ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯದಲ್ಲಿ ಪದೇ ಪದೇ ಹಿಂದೂ ಧರ್ಮಕ್ಕೆ ಅವಮಾನ ಮಾಡೋ ಕೆಲಸ ಆಗುತ್ತಿದೆ. ಜೆಸಿಬಿಯನ್ನು ಧರ್ಮಸ್ಥಳ ಹೆಬ್ಬಾಗಿಲಿಗೆ ನುಗ್ಗಿಸ್ತೇನೆ ಅಂತಿದ್ದಾರೆ. ಮತಾಂಧರು ಮತ್ತು ನಗರ ನಕ್ಸಲರು ಒಂದಾಗಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕಾಡು ಬಿಟ್ಟು ನಾಡಿಗೆ ಬಂದಿದ್ದಾರೆ. ಟಿಪ್ಪು ಪ್ರೇರಿತ ಗ್ಯಾಂಗ್ಗೆ ಸಿದ್ದರಾಮಯ್ಯ ಬೆಂಬಲ ನೀಡುತ್ತಿದ್ದಾರೆಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದರು. ಹುಬ್ಬಳ್ಳಿಯ ವರೂರು ಗ್ರಾಮದಲ್ಲಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇವತ್ತು ನಾನು ಹುಬ್ಳಿಗೆ ಬಂದಿರೋ ಅಂಥದ್ದು, ನಾನು ಇಲ್ಲಿ ಚಬ್ಬಿಯಲ್ಲಿ ಗ್ರಾಮವಾಸ್ತವ್ಯ ಮಾಡಿದ್ದೆ. ಆ ಗ್ರಾಮವಾಸ್ತವ್ಯದ ನೆನಪಿಗೋಸ್ಕರ ನಾನು ಹೆಬ್ಬಾಗಿಲಿಗೆ ನುಗ್ಗಿಸ್ತೀನಿ ಅಂತಾನು ಮಾತು ಹೇಳಿದ್ರು. ನಾವು ಸೌಜನ್ಯ ಕೇಸ್ಗೆ ಯಾರು ವಿರೋಧಿಗಳಲ್ಲ. ಈಗಾಗಲೇ CBI ತನಿಖೆ ಆಗಿದೆ, ಎಲ್ಲ ಆಗಿದೆ. ಇಲ್ಲಿ ಈ ಮತಾಂಧರು, ಕಮ್ಯುನಿಸ್ಟ್ ಮತ್ತು ನಗರ ನಕ್ಸಲ್ಲು ಎಲ್ಲ ಈಗ ಕಾಡುಗಳೆಲ್ಲ ಬಿಟ್ಬಿಟ್ಟು ಸಿದ್ದರಾಮಯ್ಯ ಬಂದ್ಮೇಲೆ ಎಲ್ಲ ಕಾಡನ್ನ ತೊರೆದ್ಬಿಟ್ಟು ಎಲ್ಲ ನಾಡಿಗೆ ಬಂದ್ಬಿಟ್ಟವ್ರು. ಸಿದ್ದರಾಮಯ್ಯ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟಿದ್ದಾರೆ. ಅವ್ರ ಬ್ರ್ಯಾಂಡೇ ರೆಡ್. ಆ ರೆಡ್ ಕಾರ್ಪೆಟ್ ಹಾಕಿ ಎಲ್ಲರನ್ನು ಕರೆದು ಸಿಟಿಯಲ್ಲಿ ಸೆಟ್ಲ್ ಔಟ್ ಅವ್ರೆ. ಅವ್ರಿಗೆ ಕಾಡಲ್ಲಾಗಿದ್ರೆ ಊಟ ಬಟ್ಟೆಗೆ ಅಲಿಬೇಕಾಗಿತ್ತು. ಇಲ್ಲಿ ಸಿಟಿಯಲ್ಲಿ ಎಲ್ಲ ಸಿಗುತ್ತೆ. ಇಲ್ಲೇನು ಮಾಡೋದು? ಹಿಂದೂ ದೇವಸ್ಥಾನಗಳಿಗೆ ಅಟ್ಯಾಕ್ ಮಾಡೋದು, ಹಿಂದೂ ದೇವಸ್ಥಾನಗಳಿಗೆ ಅವಮಾನ ಮಾಡುವಂಥದ್ದು. ಈ ಸಿದ್ದರಾಮಯ್ಯನವರು ಈಗ ಇಡೀ ರಾಜ್ಯದಲ್ಲಿ ಪ್ರತಿದಿನನೂ ಕೂಡ ಸಾವಿರಾರು ಕೇಸ್ಗಳು ಬರ್ತಾವಪ್ಪ, ಸಾವಿರಾರು ಅರ್ಜಿಗಳು DCಗೆ SP ಕೊಡ್ತಾರೆ. CBI ತನಿಖೆ ಮಾಡಿ, ED ತನಿಖೆ ಮಾಡಿ, ಏನೇನೋ ತನಿಖೆ ಮಾಡಿ ಅಂತ ಕೊಡ್ತಾರೆ, SIT ಮಾಡಿ ಅಂತ. ಯಾವ್ದಾದಕ್ಕೂ ಕೊಡ್ತಾರೆ ಯಾರಾದ್ರೂ. ವಿಧಾನಸಭೆಯಲ್ಲೂ ಕೂಡ ನಾವು ಫೈಟ್ ಮಾಡ್ತೀರಿ, SIT ತನಿಖೆ ಮಾಡಿ ಅಂದ್ರೆ ನಾವು ಯಾರು ಹೇಳಿದ್ರು ಮಾಡಲ್ಲ. ವಿರೋಧ ಪಕ್ಷದ ನಾಯಕರು ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು. ಅವನು ಏಕಾಏಕಿ ಯಾವನೋ ಅವನು ಎಲ್ಲಿಂದನೋ ಬಂದವನು ಅನಾಮಿಕ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಮುಸುಕುದಾರಿ ಹಾಕೊಂಡು ಸೊಸೈಟಿ ಮಾಡಿ ಅಂತ ತಕ್ಷಣ ಮಾಡ್ಬಿಡ್ತಾರೆ ಸಿದ್ದರಾಮಯ್ಯ. ಅಂದ್ರೆ ಸಿದ್ದರಾಮಯ್ಯನ ಮನಸ್ಥಿತಿ ಏನೈತೆ? ಅವರು ಈ ಗ್ಯಾಂಗು, ಈ ಟಿಪ್ಪು ಪ್ರೇರಿತವಾದಂಥ ಟಿಪ್ಪು ಸಿದ್ಧಾಂತಗಳನ್ನ ಇರ್ತಕ್ಕಂಥ ಗ್ಯಾಂಗ್ಗೆ ಸಿದ್ದರಾಮಯ್ಯ ರೆಗ್ಯುಲರ್ ಆಗಿ ಬೆಂಬಲ ಕೊಡ್ತಾರೆ. ಮೊದಲು ಇವತ್ತಿಂದ ಅಲ್ಲ, ಅವ್ರು 2013ರಲ್ಲಿ ಮುಖ್ಯಮಂತ್ರಿ ಆದಾಗಿಂದನೂ ಕೂಡ ಬೆಂಬಲ ಕೊಟ್ಕೊಂಡ್ ಬರ್ತಾ ಇದ್ದಾರೆ ಆ ಗ್ಯಾಂಗ್. ಈಗ ಅವನು ಯಾವನೋ ಮೈನ್ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾವನಲ್ಲ, ಅವನು ಯಾರೋ ಸಮೀರ್, ಅವನು ಯಾರು? ಅವನು PFI, SDF, SDPನೋ ಕಾರ್ಯಕರ್ತ ಅವನು. ಈ ಸಿದ್ದರಾಮಯ್ಯ ಅವನ ಮಾತು ಕೇಳ್ಕೊಂಡು ಕೊಡ್ತಾ ಇದ್ದಾರೆ ಅಂತಂದ್ರೆ ಇದರಿಂದ ಯಾರಿದ್ದಾರೆ? ಸಿದ್ದರಾಮಯ್ಯ ಇದ್ದಾರೆ. ಅವರ ಆಫೀಸ್ ಪೂರ್ತಿ CM office ಇವರಿಂದ ಸುತ್ತುವರೆದ್ಬಿಟ್ಟಿದೆ. ಈಗ SIT ತನಿಖೆಯನ್ನ ಕೊಟ್ಟಿದ್ದು ನಾವು ಸ್ವಾಗತ ಮಾಡಿದ್ದೀರಿ, ಇಲ್ಲ ಅಂತ ಹೇಳಲ್ಲ. ಪ್ರಾರಂಭದಿಂದನೂ ಹೋರಾಟ ಮಾಡ್ತಾ ಇದ್ದೀರಿ, ಇವತ್ತೇನು ಹೋರಾಟ ಮಾಡ್ತಾ ಇಲ್ಲ. ಈ ತನಿಖೆ ಶುರುವಾದಾಗಿಂದನೂ ಕೂಡ ನಾವು BJP ನಾವು ಹೋರಾಟ ಮಾಡ್ತಾ ಇದ್ದೀರಿ. ನಮಗೆ ವೀರೇಂದ್ರ ಹೆಗ್ಗಡೆ ಅನ್ನೋದಕ್ಕಿಂತ ಮುಖ್ಯವಾಗಿ ಧರ್ಮಸ್ಥಳ ಮುಖ್ಯ, ನಮಗೆ ಮಂಜುನಾಥ ಮುಖ್ಯ.
ನೀವು ಹೇಳಿದ್ರಿ ಸಿದ್ದರಾಮಯ್ಯ ಅವರು ಮಾಡಿಸ್ತಾ ಇದಾರೆ ಅಂತೇಳಿ ಈಗ DK Shivakumar ಅವರು ನಿನ್ನೆ ಒಂದ್ ಮಾತು ಹೇಳಿದ್ದಾರೆ, ಯಾರೋ ಒಬ್ಬ ವ್ಯಕ್ತಿಯ ಕುಮ್ಮಕ್ಲಿಂತ್ರ ಇದೆಲ್ಲ ಮಾಡ್ತಾ ಇದಾರೆ ಅಂತೇಳಿ. ಏನ್ ಸರ್ ಇದಕ್ಕೆ?
ಈಗ ಇದರಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿ DK Shivakumar ಹೇಳಿದ್ದಾರೆ. ಸಿದ್ದರಾಮಯ್ಯನ ಬಾಯಲ್ಲಿ ಒಂದು ಮಾತು ಬಂದಿದ್ಯಾ ಷಡ್ಯಂತ್ರ ಇದೆ ಅಂತ? ಒಂದು ಮಾತು ಹೇಳಿದಾರ ಇವರು? ಯಾಕೆ ಹೇಳಿಲ್ಲ ಸಿದ್ದರಾಮಯ್ಯ? DK Shivakumar ಕುಂಭಮೇಳಕ್ಕೆ ಹೋಗ್ಬೇಡ ಅಂದ್ರು ಕುಂಭಮೇಳಕ್ಕೆ ಹೋದ್ರು. ಮೋದಿ ಭೇಟಿ ಮಾಡಬೇಡ ಮೋದಿ, ಇವರು ಮ್ಯಾನೇಜ್ ಮಾಡ್ತಾವ್ರೆ ಇವರು DK Shivakumar ಅವರು. ಆದ್ರೆ ಸಿದ್ದರಾಮಯ್ಯನ ಬಾಯಲ್ಲಿ ಇದು ಷಡ್ಯಂತ್ರ ಅಂತ ಬಂದಿದ್ಯಾ? ಇದನ್ನ ನೇಮಕ ಮಾಡಿದ್ಯಾರು? ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರು ನೇಮಕ ಮಾಡಿರೋದನ್ನೇ ಅವರೇ ಷಡ್ಯಂತ್ರ ಐತೆ ಅಂತ DK Shivakumar ಅವರು ಹೇಳ್ತಾರೆ. ಕಾಂಗ್ರೆಸ್ ಅಲ್ಲೇ ಒಡಕು, ಒಂದು ಹಿಂದೂ ವಿರೋಧಿ ಗ್ಯಾಂಗು, ಒಂದು ಹಿಂದೂ ಪರವಾದಂತ ಗ್ಯಾಂಗು. ಅದ
ಪರೋಕ್ಷವಾಗಿ ಸಿದ್ದರಾಮಯ್ಯ ಹೇಳ್ತಿದಾರೆ.
ಸಿದ್ದರಾಮಯ್ಯ 100% ಇದ್ರಲ್ಲಿ ಡೌಟೇ ಇಲ್ಲ. ಸಿದ್ದರಾಮಯ್ಯನವ್ರ ಪಾತ್ರ 100ಕ್ಕೆ 100% ಕಾಣ್ತಾ ಇದೆ. ಇಲ್ಲ ಅಂದ್ರೆ ಯಾವನೋ ದಾರ್ಯಾಗ ಹೋಗೋನ್ ಕೊಟ್ರೆ ಏನೇ ನಾನು ಹೋಮ್ ಮಿನಿಸ್ಟರ್ ಆಗಿದ್ದವನು, ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸರೇ ಅರ್ಜಿ ಹಾಕಿರೋದು ಕೋರ್ಟ್ಗೆ. ನೀವು ತಿಳ್ಕೊಂಡಿದ್ರೆ ಅವನ ಅರ್ಜಿ ಹಾಕಿದ್ದಾನೆ ಅಲ್ಲ, ಪೊಲೀಸರೇ ಅರ್ಜಿ ಹಾಕಿರೋದು ತನಿಖೆಗೆ ಅವಕಾಶ ಮಾಡಿಕೊಡಿ ಅಂತ. ಎಷ್ಟು ದುರಾದೃಷ್ಟ ನೋಡಿ. ಎಲ್ಲ ಕೇಸ್ಗೂ ಹಿಂಗೆ ಮಾಡ್ತಾರೆ ಇವರು. ಏನ್ ಸಾವಿರಾರು ರೇಪ್ಗಳಾಗ್ಬಿಟ್ಟಿದೆ, ಸಾವಿರಾರು ಹೆಣಗಳು ಉಣ್ಬ ಎಲ್ಲಪ್ಪ, ಒಂದು ಸಿಕ್ಕಿಲ್ಲ ಇದುವರೆಗೂ.